ನಮಸ್ಕಾರ ಸ್ನೇಹಿತರೆ, Gayatri Hobbies ಚಾನೆಲ್ಗೆ ನಿಮಗೆಲ್ಲ ಸ್ವಾಗತ. ಇವತ್ತು ನಾವು ಹೋಗ್ತಾ ಇದ್ವಿ Buckingham Palace. So on the way ಹೋಗುವಾಗ ಇಲ್ಲಿ ತೋರಿಸ್ಕೊಂಡು ಹೋಗ್ತಾ ಇದ್ದಾರೆ ಇದೆಲ್ಲ ಫೇಮಸ್ ಬಿಲ್ಡಿಂಗ್ಸ್ ಯಾವ್ದ್ಯಾವ್ದಿದೆ ಅಂತ.
House of Parliament.
Protest ನಡೀತಿದ್ದಲ್ಲ,
The House of Parliament is divided into two parts. One is two, two houses. One is the House of Commons, the other one is the House of Lords.
protest ನಡೀತಿದ್ದು,
Both of them are six hundred and fifty members each. The House of Commons is the democratically elected house, and uh,
Parliament Parliament Street.
Protest ನಡೀತಿದ್ದು ಹೇಳಿ.
they are uh, governing, they are governing the country. So uh, we've got is the Supreme Court of Justice,
Protest ನಡೀತಿದ್ದು ಮತ್ತೆ
no to abortion.
For the European
Uh, they are protesting, okay.
European election.
Anyway, so uh, the sculpture of Mahatma Gandhi is just over there, here to your right. Uh, further
ಈ ಕಡೆ ಸೈಡ್ ಕಾಣಿಸ್ತಾ ಇದೆಯಲ್ಲ, ಇದು ಸೇಂಟ್ ಮಾರ್ಲೆಟ್ ಚರ್ಚ್. ಅದರ ಪಕ್ಕದಲ್ಲಿ ಇನ್ನೊಂದು ದೊಡ್ಡ ಚರ್ಚ್ ಇದೆ, ವೆಸ್ಟ್ ಮಿನ್ಸ್ಟರ್ ಆಬಿ ಅಂತ. ಇದು ಕೊರೊನೇಷನ್ ಚರ್ಚ್. ಇದು ಚಾರ್ಲ್ಸ್ the third coronation ಕೂಡ ಇಲ್ಲೇ ಆಗಿದ್ದಂತೆ. ಈ ಕೊರೋಷನ್ ಚರ್ಚಲ್ಲಿ ವೆಸ್ಟ್ ಮಿನ್ಸ್ಟರ್ ಆಬಿಲಿ King Charles the third thirty ninth king ಅಂತ ಇಲ್ಲಿ ರಾಜರ ಪಟ್ಟ ತಗೊಳ್ಳೋದಕ್ಕೆ.
kings and queens are buried here, like Queen Elizabeth the First, Queen Mary the First, um, King James the First of England and Sixth of Scotland, King George the Second and his wife.
ನಾವು ಇವಾಗ ಬಕಿಂಗಮ್ ಪ್ಯಾಲೇಸಿಗೆ ಹೋಗ್ತಾ ಇದ್ದೀವಿ. ಅಲ್ಲಿ ಹೋಗಬೇಕು ಅಂದರೆ ಒಂದು ಸ್ವಲ್ಪ ವಾಕ್ ಮಾಡ್ಕೊಂಡು ಹೋಗಬೇಕು, ಯಾಕಂದರೆ ನಮ್ಮ ಗಾಡಿನ ಹಿಂದೆನೇ ನಿಲ್ಲಿಸಿದ್ರು. ಸೊ ಇಲ್ಲಿ ನೋಡ್ಕೊ ಬರೋಣ. ಬಕಿಂಗಮ್ ಪ್ಯಾಲೇಸ್ ಒಳಗೆ ಹೋಗೋಕ್ಕಾಗಲ್ವಂತೆ ಇವಾಗ, ಅದರಿಂದಾಗಿ ಹೊರಗಡೆ ಯಾವ ಥರ ಇದೆ ಅದನ್ನೆಲ್ಲ ನೋಡ್ಕೊ ಬರೋಣ. ಇಲ್ಲೆಲ್ಲ ಡ್ರ್ಯಾಗನ್ನೇ ಜಾಸ್ತಿನ,
ಹಳೇದೇ ಇದೆಲ್ಲ, ಏಯ್ಟೀನ್ ಹಂಡ್ರೆಡ್ ನೈನ್ಟೀನ್ ಹಂಡ್ರೆಡ್ ಎಲ್ಲ
ಹೌದು, ಎಲ್ಲ ಹಳೇ.
ಸೌತ್ ಲಂಡನ್ ಸ್ವಲ್ಪ ನಾರ್ತ್ ಲಂಡನ್
ಕೇರ್ಫುಲ್ ಆಗಿರಮ್ಮ, ಪಿಕ್ ಪಾಕೆಟ್ ಎಲ್ಲ ಜಾಸ್ತಿ.
ಪಿಕ್ ಪಾಕೆಟಿಂಗ್ ಜಾಸ್ತಿ. ಅದು ಬಕ್ ಬಕಿಂಗಮ್ ಪ್ಯಾಲೇಸಲ್ಲಿ ಜಾಸ್ತಿ ಟೂರಿಸ್ಟ್ಗಳೆಲ್ಲ ಬರ್ತಾರೆ.
ಅದು ಬ್ಯಾಗ್ ಗಟ್ಟಿ ಹಿಡ್ಕೊಂಡೆ.
ಗಟ್ಟಿ ಹಿಡ್ಕೊಂಡು.
ಅಲ್ಲೆಲ್ಲ ಚಾಕ್ಲೇಟ್ಸ್ ಎಲ್ಲ ಥರದ.
Buckingham Palace shop.
ಬಕಿಂಗಮ್ ಪ್ಯಾಲೇಸ್ ಲಂಡನ್ನಿನ ಒಫಿಷಿಯಲ್ ರೆಸಿಡೆನ್ಸ್ ಆಗಿತ್ತು ಯು ಕೆ ಸೊವೆರೆನ್ಸಿ ಅವರಿಗೆ ಏಯ್ಟೀನ್ ಥರ್ಟಿ ಸೆವೆನ್ನಿಂದನೂ ಕೂಡ. ಇವಾಗ ಈ ಬಕಿಂಗಮ್ ಪ್ಯಾಲೇಸ್ ಒಂದು administrative headquarters of the monarch ಆಗಿದೆ. ಎಲ್ಲ ರಾಜರುಗಳ ಹೆಡ್ ಕ್ವಾರ್ಟರ್ಸ್ ಇದು. ಯಾಕೆಂದರೆ ಇವಾಗ ಕಾನ್ಸ್ಟಿಟ್ಯೂಷನ್ ಎಲ್ಲ ಬಂದಿದೆ, ಸೊ ಅವ್ರದ್ದು ಅಂತ ಏನು ದೊಡ್ಡ ರೋಲ್ ಇರಲ್ಲ ಇವಾಗ. ಬಟ್ ಆದರೂ ಅವ್ರ ಡಿಸಿಷನ್ ಎಲ್ಲ ಕೆಲವೊಂದು ಮ್ಯಾಟರ್ ಆಗುತ್ತೆ. ಎವ್ರಿ ವೆನ್ಸ್ಡೇ ಬಕಿಂಗಮ್ ಪ್ಯಾಲೇಸಿಗೆ ರಿಷಿ ಸುನಕ್ ಅವರು ಬರ್ತಾರಂತೆ ರಾಜರ ಜೊತೆ, ಕಿಂಗ್ಸ್ ಚಾರ್ಲ್ಸ್ ಜೊತೆ ಮಾತಾಡೋದಕ್ಕೆ. ಯಾವ ಥರ ಏನು ನಡೀತಾ ಇದೆ ಅಂತೆಲ್ಲ ಅವರಿಗೆ ಅಪ್ಡೇಟ್ಸ್ ಎಲ್ಲ ಕೊಡ್ತಾರಂತೆ. ಅವರು ಕಿಂಗ್ ಆಗಿರೋದ್ರಿಂದ ಅವರಿಗೆ ಏನೆಲ್ಲ ನಡೀತಾ ಇದೆ ನನ್ನ ಒಂದು ಕಂಟ್ರೀಲಿ ಅಥವಾ ನೇಷನಲ್ಲಿ ಅನ್ನೋ ತಿಳ್ಕೊಳ್ಳೋ ಒಂದು ರೈಟ್ಸ್ ಅವರಿಗಿದೆ. ಸೊ ರಿಷಿ ಸುನಕ್ ಅವರು ಎಲ್ಲ ಅಪ್ಡೇಟ್ಸನ್ನು ಕೊಡ್ತಾರೆ. ಈ ಬಕಿಂಗಮ್ ಪ್ಯಾಲೇಸಲ್ಲಿ post office, movie theatre, police station, clinic ಎಲ್ಲದರಿಂದ ಹಿಡಿದು ಒಂದು ಚಿಕ್ಕ ವಿಲೇಜ್, ಟೈನಿ ಟೌನ್ ಅಂತಲೇ ಹೇಳ್ಬೋದು, ಆ ಥರನೇ ಇದೆ. ಈ ಬಕಿಂಗಮ್ ಪ್ಯಾಲೇಸ್ ಒಳಗಡೆ ಒಟ್ಟು seven hundred and seventy five rooms ಇದೆಯಂತೆ, ಇನ್ಕ್ಲೂಡಿಂಗ್ ಫಿಫ್ಟಿ ಟು ರಾಯಲ್ ಮತ್ತು ಗೆಸ್ಟ್ ಬೆಡ್ರೂಮ್ಸು. ಆನಂತರ one eighty eight staff bedrooms ಕೂಡ ಇದೆ, ನೈಂಟಿ ಟು ಆಫೀಸ್ಗಳಿದೆ, ಹತ್ತೊಂಬತ್ತು ಸ್ಟೇಟ್ ರೂಮ್ಸ್ಗಳಿದೆ ಮತ್ತು ಒಟ್ಟು ಸೆವೆಂಟಿ ಏಯ್ಟ್ ಬಾತ್ರೂಮ್ಸ್ ಇದೆಯಂತೆ. ಎಷ್ಟು ದೊಡ್ಡದಾಗಿದೆ ಅಂದರೆ.
ಕಟ್ಟುಳು ಕೊಡ್ತಿಲ್ಲ ಅದು. ಅದೇ ಕಟ್ಟುಳ ಬರೇ.
ಬೇಗ ಬಾ ಹೋಪ. ಬಕಿಂಗಮ್ ಪ್ಯಾಲೇಸ್ ಒರಿಜಿನಲ್ ಪರ್ಪಸ್ ಏನಕ್ಕೆ ಮಾಡಿದ್ದು ಅಂದರೆ, ಇದನ್ನು ಮೇನಾಗಿ ಕ್ವೀನ್ ಶಾರ್ಲೆಟ್ ಅವ್ರಿಗೆ ಅಂತ ಮಾಡಿದ್ದು. ಅವ್ರ ಪ್ರೈವೇಟ್ ಬಿಲ್ಡಿಂಗ್ ಅಥವಾ ರೆಟ್ರೀಟ್ ಅಂತ ಕರಿಬೋದು, ಅದಕ್ಕೆ ಅಂತ ಮಾಡಿಸ್ಕೊಂಡಿದ್ದವರು ಅವ್ರ ಪ್ಯಾಲೇಸ್ ಅಂತ. ಇದನ್ನ ಈವನ್ ಕ್ವೀನ್ಸ್ ಹೌಸ್ ಅಂತಲೂ ಕೂಡ ಕರಿತಿದ್ರು. ಆ ನಂತರ ಸೆವೆಂಟೀನ್ ಸಿಕ್ಸ್ಟಿ ಟೂ ಇಂದ ರೀಮಾಡ್ಲಿಂಗ್ ಸ್ಟಾರ್ಟ್ ಆಯಿತು ಈ ಸ್ಟ್ರಕ್ಚರ್ ಇದು. ಆ ನಂತರ ಅದನ್ನು ಅವರು ರೆಸಿಡೆನ್ಸ್ ಆಫ್ the monarch ಆಗಿ ಮಾಡಿದ್ರು ರಾಯಲ್ ಫ್ಯಾಮಿಲಿಯವ್ರಿಗೆ.
ಅಲ್ಲೇ ನಿಜ ಕಾಣಿಸ್ತದೆ ನೋಡ್ರಿ. ಹಾ.
ಓ ನೋಡು, ಗೋಲ್ಡನ್ ಇದು. ಯಾರ್ದು ಹೇಳಿ? ಕ್ವೀನ್ ಎಲಿಜಬೆತ್ ಅಲ್ಲ,
ಕ್ವೀನ್ ವಿಕ್ಟೋರಿಯಾ.
ಹಾಂ, ಕ್ವೀನ್ ವಿಕ್ಟೋರಿಯಾ.
ಕಾಕ ಕ್ವೀನ್ಸ್ ಇತ್ತು.
ಬಟ್ ಇವಾಗೆಲ್ಲ ಇಲ್ಲೇ, ಬಟ್ ಮೊದಲಾಗಿತ್ತು. ಇವಾಗೂ ಕಿಂಗ್ ಎಲ್ಲ ಇದ್ದ.
ಅಲ್ಲಿ ಕಿಂಗ್ ಬರ್ತಾ ಇದ್ದಿಲ್ಲ ಅವನು.
ಹಾಂ, ಬತ್ತ ಬಟ್
This is Saint James's Park. We've got three famous, three main doors to
Buckingham ಪ್ಯಾಲೇಸ್ಗೆ ಒಟ್ಟು ತ್ರೀ ಡೋರ್ಸ್ ಇದೆ, Australian door, West African road ಮತ್ತು Canada door.
Side. The park here is Green Park. So guys, this is Buckingham Palace, seven hundred and forty-five rooms, including toilets and corridors.
How many rooms? How many
seven hundred and forty-five rooms, yes, inside the palace.
rooms?
Say goodbye and have a good day from today, and thank you very much.
Thank you. Thank you.
Okay. So, uh, how much time do you need?
ನಮ್ಮದು ಟೈಮ್ ಆಯಿತು, ಸೊ ನಾವೆಲ್ಲ ತಿರುಗಿ ಹೋಗ್ತಾ ಇದ್ದೀವಿ. ನಮಗೆ ಊಟ ಮಾಡೋದಕ್ಕೆ ಅಂತ ಟೈಮ್ ಕೊಟ್ಟಿದ್ದಾರೆ. ನಾವೇ ಎಲ್ಲಿ ನಾವಿಲ್ಲಿ ಪಿಜ್ಜಾ ಹಟ್ಟಿಗೆ ಬಂದಿದ್ದೀವಿ. ಮಧ್ಯಾಹ್ನ ನಾವೇ ಏನಾದರೂ ಊಟ ತಿಂಡಿ ನೋಡ್ಕೋಬೇಕಾಗಿತ್ತು, ಸೊ ಇಲ್ಲಿ ಪಿಜ್ಜಾ ತಿನ್ನೋಣ ಅಂತ.
ಫಸ್ಟ್ ಪಿಜ್ಜಾ ಹಟ್ ಅಂದಿದ್ದು ಲಂಡನ್ ಅಲ್ಲಿ.
ಹೌದಾ? ಚಲೋ ಆಯ್ತು. ನಂದು ಕೆಳಗಿದ್ದು. ಹಾಂ, ಇವಾಗ
ತಡ್ಕೊಳಕ್ಕಾಗಿತ್ತು.
ಎಲ್ಲ ಬಾ, ಎಲ್ಲ ಬಿಟಿಕೆ ಒಂದ್ಯಾ?
ಹೌದು, ಜರ್ಕಿನ್.
ಬಾಪ ಯಾಕೋ ಹೇಳಿ, ಸಂಜೆವರೆಗೆ ಇತ್ತು.
ಚಳಿ ಅದು ಹುಡುಗ ಅಂತ ಇದ್ದಾರೆ.
ನನ್ನ jacket
We are vegetarian, we vegetarian.
only vegetarian.
Yeah, this is normal menu. This is buffet menu, okay?
Thank you.
ಇಲ್ಲಿ ಕೂತ್ಕೊಂಡ್ರೆ ಆ ಕಡೆ ಇಲ್ಲ.
When you're ready, you can do app order or you can order from us, no problem.
Okay
Okay, your toilet straight on the right.
okay.
What madam?
Pizza ಎಲ್ಲ ತೊಗೊಂಡಿರೋದ್ರಿಂದ ನಮಗೆ ಇದು ಇನ್ಕ್ಲೂಡೆಡಲ್ಲಿತ್ತು. ಸೊ ನಾನು ಇದನ್ನು ಹಾಕೊಬಂದೆ. ನಾವು ಏನು ಬೇಕಾದ್ರೂ ಹಾಕೋಬೋದು.
ನಾನು ಕಾರ್ನ್ ಮತ್ತೆ ಕುಕುಂಬರ್ ಮತ್ತೆ ಇಲ್ಲಿ ನಾಚೋಸ್ ಹೇಳ್ತಿದ್ದೆ. ನಂಗೊಂದು ಆಪ್ಷನ್ ಅದು ಎಷ್ಟು ಟೂ ಪೀಸ್ ಎಲ್ಲರಿಗೂ.
ನಾವಿದು ಬಂದಿರೋದು ಇಂಡಿಯನ್ ಅವ್ರದ್ದೇ ಇದು ಪಿಜ್ಜಾ ಹಟ್.
ನಾವು ವೆಜಿ ಪಿಜ್ಜಾ.
I'm done.
ಲಂಡನ್ನಲ್ಲಿ ಶಾಪಿಂಗ್ ಮಾಡೋದಿಕ್ಕೆ ಅಂತ ಬಂದಿದ್ದೀವಿ ಇವಾಗ.
ಇಲ್ಲೆಲ್ಲ ಪೌಂಡ್ಸ್ಗಳೇ, three pounds, four pounds, eight pounds ಅಂತ. ಸೊ ಇಲ್ಲಿ ಮೇಲೆ ಮೆನ್ಸ್ ಸೆಕ್ಷನಿಗೆ ಹೋಗ್ತಾ ಇದ್ದೀವಿ.
ಆಕ್ಷನ್ ಅಪ್ಪು.
ಅಪ್ಪಂಗೆ ಜಾಕೆಟ್ ತೊಗೋಬೇಕು ಅಂತ ನೋಡ್ತಿದ್ದಾರೆ. It's nice. ಎಲ್ಲ ಕಡೆ ಇಂಡಿಯನ್ಸೇ ಇದು. Some Hindi people, I guess North ಇಂಡಿಯನ್ಸೇ ಇದ್ದಾರೆ ಇಲ್ಲಿ. ತುಂಬ ಸ್ಟಾಫ್ಗಳು ತುಂಬ ಚೆನ್ನಾಗಿದ್ರು. It was very nice.
ಹಾಂ, ಇದು ಚಂದ.
ಯಾವುದು?
ಅಲ್ಲ, ಈ ಟೀ ಶರ್ಟ್
ಇದಾ ಚಂದ.
ಒಳ್ಳೆ ಸಾಫ್ಟ್ ಆಗಿದೆ.
ನೋಡಿ, ಇದು ಕುಮಾರ್ ಲೊಲಮ ಹತ್ರ ಇದು ಅಲ್ದ.
ಇಲ್ಲಿ ಹಾಂ, ಬ್ಲ್ಯಾಕ್ ಒಂದು.
ಬ್ಲ್ಯಾಕ್.
ಬಟ್ ಈಗ ಬಟನ್ ಇಪ್ಪದು ಇಲ್ಲಿಂದ ಇದಕ್ಕೆ.
ಬರೀ ಸಾಕ್ಸ್ಗಳ ರಾಶಿನೇ ಬಿಡು.
ಹ್ಞೂ
ಅಲ್ಲಿಂದ ಇಲ್ಲಿವರೆಗೂ ಅಷ್ಟು ಸಾಕ್ಸೇ, ಅಷ್ಟು ಸಾಕ್ಸೇ.
ಹಾಂ,
ಇಲ್ಲ, ಫುಲ್ ಲೇನ್ ಸಾಕ್ಸ್ ಇದೆ.
ಕ್ಯಾಪ್ ಅಂತ ಹೇಳ್ತಾರೆ.
ಮೈ ಟ್ರಿಪ್ ಅವರು ನಮಗೆ ಎರಡು ಗಂಟೆವರೆಗೆ ಸುತ್ತಾಡಿಸ್ಬಿಟ್ಟು ಇಲ್ಲೆಲ್ಲ ಶಾಪಿಂಗ್ ಮಾಡೋದಕ್ಕೆ ಅಂತ ಇವತ್ತು ಬಿಟ್ಟು ಹೋಗಿದ್ದಾರೆ, ನಾಲ್ಕು ತಾಸು ಓಡಾಡಿ ಅಂತೇಳಿ.
Four hours.
ಈಗ ನಾವು ಸ್ವಲ್ಪ ಶಾಪಿಂಗ್ ಎಲ್ಲ ಮಾಡ್ಕೊಂಡು ಬಂದ್ವಿ. ಹಾಗೆ ಲಂಡನ್ನಿಗೆ ಬಂದ ಮೆಮೊರಿಗೆ ಅಂತ ಕೆಲವೊಂದಿಷ್ಟು ಗಿಫ್ಟ್ ಐಟಮ್ಗಳೆಲ್ಲ ತಗೊಂಡ್ವಿ ಕೊಡೋದಿಕ್ಕೆ ಬೇರೆಯವ್ರಿಗೆ ಅಂತ. ಶಾಪಿಂಗ್ ಎಲ್ಲ ಮಾಡ್ಕೊಂಡು ಇವಾಗ ಓಡಾಡ್ತಾ ಇದ್ದೀವಿ. ಕೆಲವೊಂದು ನೆನಪಿನ ಗಿಫ್ಟ್ ಅಂತ ತಗೊಂಡಿದ್ದೀವಿ ಇಲ್ಲಿ ಬಂದಿರೋದಕ್ಕೆ ಮೆಮೊರಿಗೋಸ್ಕರ. ಹಾಗೆ ಕೆಲವರಿಗೆ ಕೊಡೋದಿಕ್ಕೆ ಅಂತ ಕೂಡ ತಗೊಂಡಿದ್ವಿ ಇಲ್ಲಿ ಬಂದಿದ್ದಕ್ಕೆ.
ಬೇರೆಲ್ಲ ಟೈಮ್ ಆದ್ರೆ ಅಪ್ಪ ಎಲ್ಲರೂ ಹೋದ್ರು ಕಾಣಿಸ್ತಿತ್ತು, ಅಪ್ಪನೇ ಉದ್ದಕ್ಕಿರ್ತಿತ್ತು.
ಅಪ್ ಇಲ್ಲೆಲ್ಲರೂ ಉದ್ದಕ್ಕಿದ್ದ, ಅದಕ್ಕೆ ಅಪ್ಪ ಎಲ್ಲರೇ ಹುಡುಕ.
ಇಲ್ಲಿ ಎಲ್ಲರೂ ಉದ್ದಕ್ಕಿರ್ತ, ಇಲ್ಲೆಲ್ಲ ಹುಡ್ಕೋದು
ಅಲ್ಲ, ಒಂದು ಸೈಡಲ್ಲಿ ನಿಂತ್ಕೊಂಬ, ತೊಂದರೆ ಇಲ್ಲ, ಫೋನ್ ಇದ್ದಾನೆ.
ನಂಗಂತೂ ಕಾಣಿಸ್ತೇ ಇಲ್ಲ.
ಅಪ್ಪಗೆ ನಾ ಫೋನ್ ಮಾಡಿದ್ರೆ ಎಲ್ಲಿದ್ದೆಲ್ಲ ಗೊತ್ತಾಗ್ತದೆ ನಂಗೆ, ಯಾವ ಜಾಗದಲ್ಲಿ ಹೇಳಿದ್ರೆ ರಾಶಿ ಚಂದ ಇದ್ದು.
ಎಷ್ಟು ಗಂಟೆ?
ಇದು ನನ್ನ ಫೋಟೋ ಹೊಡಿ ಇದಕ್ಕೆ. ಹಿಡ್ಕ, ಎರಡು ಕೈ ಹಿಡ್ಕ,
ಈ ಪ್ಲೇಸ್ ನೋಡು, ಎಲ್ಲ ಬಿಲ್ಡಿಂಗ್ಗಳು ಚಂದ ಚಂದ ಇದ್ದು ಮತ್ತೆ ಶಾಪಿಂಗ್ ಏರಿಯಾ.
ಇಲ್ಲಿ ಹಿಡ್ಕೊಳ್ಳಿ. ನನ್ನ ಮೊಬೈಲ್ ಫೋಟೋ ಹೊಡಿ.
ಲಂಡನ್ ಸುತ್ತಿ ಸುತ್ತಿ ಇಡ್ತಾ ಇವಾಗ ನಾವು
ಮಾಡೋಣ ಹಂಗೆ.
ವಾಕಿಂಗ್ ಮಾಡಿ ಮಾಡಿ ಕಾಲು ನೋವು ಬಂತು. ಎರಡು ಗಂಟೆಯಿಂದ ಈಗ ನಾನು ನಾಲ್ಕು ಕಾಲ
ಇಲ್ಲಿ ಎಂತ ಬೆಳಗಿಂದ ಸಂಜೆವರೆಗೂ ಜಾಗ್ ಮಾಡ್ಕತಾನೆ ಇರ್ಬೇಕು, ಮಧ್ಯಾಹ್ನ ಮಾಡ್ತಾ ಸಂಜೆ.
ಯಾಕೆಂದ್ರೆ ಇಲ್ಲಿ ರಾತ್ರಿ ಒಂಬತ್ತು ಗಂಟೆ ಆದ್ರೂ ಕತ್ಲೇನೆ ಆಗ್ತಿಲ್ಲ ಇಲ್ಲಿ.
ಹಾ,
ನೀನೆ ನೋಡಿದ್ವಲ್ಲ, ರಾತ್ರಿ ಒಂಬತ್ತು ಗಂಟೆ ಆದ್ರೂ ಕತ್ಲೇನೆ ಇಲ್ಲ.
ಇವಾಗ ಕುತ್ಕೊಳ್ಳೋದು.
ಹಾ, ಮೇಕ್ ಮೈ
ಅದೇ ನಂಗುಳಿ
Make my make my trip.
ಬನ್ನಿ, ಆಚೆಗೊಪ್ಪ ಆಚೆಗೊಪ್ಪ, ಬನ್ನಿ
ಬಾರ್ಷಿ
Make my
ಬನ್ನಿ
ಬೇಗ
make my make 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 my trip.
ಬೇಗ, ಸಿಗ್ನಲ್ ಇದಪ್ಪದ್ರೊಳಗೆ ದಾಟ್ಕೊಂಬ.
Make my
ಹಾಂ, ಇಲ್ಲೊಂದು ಕಲ್ಲಿದ್ದ ಬಿಟ್ಬಿಟ್ಟು.
I win first. Sun sun na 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 sun sun na na sun
ಅಷ್ಟು ದೂ ಕಡ ಇಲ್ಲಲ್ಲವ.
sun.
ಡ್ಯಾನ್ಸ್ ಜಾಸ್ತಿ ಆಗಿದೆಯಾ?
ಇಲ್ಲಿ ಸ್ವಲ್ಪ ಹೊತ್ತು ನಾವು ಕೂತ್ಕೊಂಡು ಇಲ್ಲಿನ ಸೀನನ್ನು ಆಸ್ವಾದಿಸ್ತೇವೆ.
ರೆಸ್ಟ್ ಮಾಡೋದು, ಸವಿಯುವಂತ ಸಮಯ.
ಅಕ್ಕ, ಗಮಿ ಸ್ನ್ಯಾಕ್ಸ್ ತಿಮ್ಮ.
ಹಾಂ, ತೆಗಿ.
ಈಗ ಎಂತ ತಿಂಡಿ ತಿಂದು ಬಾಕ್ಸಿಂದ ತೆಗೆದು
ನಾವು ಒಂದು ಗಮಿ ಸ್ನ್ಯಾಕ್ಸ್ ಅನ್ಕೊಂಡಿದ್ದೀವಿ.
ಹಬೀಬು ಹಬೀಬು.
ಸೊ ಇದನ್ನ ಇವಾಗ ತಿನ್ನೋದು, ಸ್ವೀಟ್ ಆ್ಯಂಡ್ ಸಾರ್.
ಟ್ವಿನ್ ಸ್ನ್ಯಾಕ್ಸು ಟ್ವಿನ್ನು.
ಹ್ಞೂ
ಈಗ ನಾವು ಒಂದಿಷ್ಟು ಗಂಟೆ ಎಲ್ಲ ತಕೊಂಡಿದೀವಿ ಅಲ್ಲಿ.
ಹಾಂ,
ಲಂಡನ್ನಿಗೆ ಬಂದು ಗಂಟೆ ತಕೊಂಡಿದೀವಿ.
ಹೋಟೆಲಿಗೆ ಹೋದ್ಮೇಲೆ ತೋರ್ಸುವ.
ಹಾ,
ಸಿಕ್
ಶಕ್ತಿ ಬೇಕು, ತೆಗೆದು ಕೊಡು ನಂಗೆ.
ಏ, ನಿಂಗೆ ಶಕ್ತಿ ಇಲ್ಲ.
ನಾ ತೆಗಿತ ಕೊಡು.
ನಂಗೊಂದು ಕೊಡು ಪ್ಲೀಸ್.
ನಂದಿದು
ಈ ಎಷ್ಟೋ ತಮ್ಮದಲ್ಲ ಅರ್ಶಿ ಬಿದ್ದೋದ್ರು ನೋಡು.
ತಗೋ.
ಸಾಮಾನು ಕೊಡ್ತೀವಿ ಕೂಡ ಅಂತ ಹಂಗೆ ತಿಂಬುದದು.
ಹಾ.
ನೋಡಿ ಎಷ್ಟು ಚೆನ್ನಾಗಿದೆ ಅಂತ ಅಂದ್ರೆ ಅದು ತಿರುಸ್ದಂಗೆ ಗೋಡೆ ಕೂಡ ಕ್ಲೀನ್ ಆಗತ್ತೆ. ಬ್ರಷ್ ಇದೆ ಅದಕ್ಕೆ.
ಅಯ್ಯೋ.
ನಾವಿಲ್ಲಿ ಬಂದಿದ್ದೀವಿ ಪರ್ಫ್ಯೂಮ್ ಮಾಲ್ಗೆ. ಇಲ್ಲಿ ಎಲ್ಲ ಥರ ಪರ್ಫ್ಯೂಮ್ ಸಿಗುತ್ತೆ. ಅನಂತರ ಫುಲ್ ಒನ್ ಹೋಲ್ ಫ್ಲೋರ್ ಪರ್ಫ್ಯೂಮ್ಗಂತಾನೆ ಡೆಡಿಕೇಟ್ ಮಾಡಿರೋದು.
ನೋಡು, ಚಾಕ್ಲೇಟ್ಸ್ ಅದು
ವಾ,
ಚಾಕ್ಲೇಟ್ಸ್
ಇಲ್ಲೆಲ್ಲ ಪರ್ಫ್ಯೂಮ್ ಇದೆ.
ಚಾಕ್ಲೇಟ್
ನಮಗಿಲ್ಲೊಂದು ಟ್ರಯಲಿಗೆ ಅಂತ ಕೊಟ್ಟಿದ್ದಾರೆ. ಅಪ್ಪಂಗೂ ಒಂದು ಕೊಟ್ಟರು. ಹಾಂ
ಮಸ್ತ್ ಇದಲ್ಲೇ.
ಹ್ಞೂ
Guess the ingredients.
Lots of colors and you can chew, blow and pop me. Hmm. Um, rich, gooey taste substance in many sweet treats. ಎಂತದೆ?
ಗೊತ್ತಿದೆ.
ನಿಂಗೆ ಚಾಕ್ಲೇಟ್ ರಾಶಿ ಇಷ್ಟ. She should be no. I think these are berries ಅನ್ಸುತ್ತೆ, cherry ಅನ್ಸುತ್ತೆ, berries,
I don't wool wool wool
because seeds and pop ಮಾಡ್ತ.
ಮಕ್ಕಳೇ
ಪರ್ಫ್ಯೂಮಿಗೆ ಅದು ಇಂಗ್ರೀಡಿಯೆಂಟ್ಸ್ ಅಷ್ಟೇ ಇದೆ. ಜಲ್ಲಿ
ಇರ್ಲಿ ಬಾ.
ಚಾಕ್ಲೇಟ್ ನಂಗೆ ತಿನ್ನಕ್ಕಾಯ್ತು.
ಚಾಕ್ಲೇಟ್ ಅಲ್ಲ ಋಷಿ, ನಿಂಗೆ ಎಂತ ಹೇಳಿದ್ರು ಚಾಕ್ಲೇಟ್ ಮಾಡ.
ನೀ ಅಂತ ಕಂದೆ ಚಾಕ್ಲೇಟ್ ನಿಂಗೆ ಜಾಸ್ತಿ ಗೊತ್ತಿದೆ.
ಚಾಕ್ಲೇಟ್ ಅದು ರಿಡಲ್ ಇತ್ತು ಅಲ್ಲಿ.
ಆ ವಾಸನೆ she
Charlotte, Charlotte,
ಚಾರ್ಲೇಟು Charlotte Chanel ನೋಡು, Chanel.
Chanel,
perfume ಇದ್ದು ಇದೆಲ್ಲ ಕಾಸ್ಮೆಟಿಕ್ಸ್ ಇಲ್ಲ ನಾವು.
Arshi favourite.
No, my favorite is chocolate and always chocolate. And it's never going to change.
ಇಲ್ಲಿ ಎಲ್ಲ shades ಅವ್ರದ್ದು ಇದೆ.
Chocolate is
ಹಂಗೆಲ್ಲ ಮಾಡಲ್ಲ ಗಾಶ್.
ಹಂಗೆಲ್ಲ ಮಾಡವು ಅಕ್ಕ. ಅಕ್ಕ ಕಳ್ಳಿ ಕಳ್ಳಿ ಮೇಕಪ್ ಕಳ್ಳಿ.
ಕುಳ್ಳಿ ಬಾರೆ.
ಏ, ನೀ ಕಳ್ಳಿ ಆಪೋಸಿಟ್ ಅಲ್ಲ.
ಅಲ್ಲಿ
ಎಂತ
ಮೊಹಾವೆ ಗೋಸ್ಟ್ ಇದ್ದು ನೋಡಿ,
ಗೋಶರ್.
ಆ ಪರ್ಫ್ಯೂಮ್ ಹೆಸರು.
ಓ ಮೈ ಗಾಡ್,
ಇದೆಂತಕ್ಕೆ ವಾಡುಳ ಸ್ಮೆಲ್ ಬರ್ತಿದೆ. ಹ್ಞೂ, ಸ್ಮೆಲ್ ಈ ಥರದ್ದೆಲ್ಲ ಇದ್ದಕ್ಕ.
ವಾಡು ಗೋಡು ವಾಡುಲ್ಲ.
ವಾಡುಳ್ಳ ಸ್ಮೆಲ್
ಅಪ್ಪ ಡಿಯೋರ್ ತಗೊಂಡ.
ಇದು ವೆನಿಲಾ Ginger mixer.
ತಕೊಂಡಾಯ್ತು.
ಓ, ಇದು ನಂಗೋನೇ ಮಾಡ್ಲಕ್ಕು.
ಹಾಗೆ
ನಂಗೆ ಯಾವ್ದು ಬೇಕೋ ಇಲ್ಲಿ ನಂಗೆ ಟ್ರಯಲ್ ಆ್ಯಂಡ್ ಎರರ್ ಮಾಡಿ ಇಲ್ಲಿ ನಂಗೋನೇ ಕ್ರಿಯೇಟ್ ಮಾಡ್ಕೊಳ್ಳೋಕು ನಂಗೆ ಬೇಕಾ.
ಮಾಡ್ಲಕ್ಕ ನಂಗೆ ಇವಾಗ
ಇಲ್ಲಿ ನೋಡು, ಅಪ್ಪ ಒಂದು ಮಾಡಿದ್ದೆ, ವೆನಿಲಾ ಜಿಂಜರ್ ಗ್ರೇ ಆಂಬರ್ ಸೆಡಾರ್.
ನಂಗೆ ಇದು ಮಾಡ್ಬಾ ಇವಾಗ
ಮಾಡಿದ್ರೆ ತಗೊಳಕ
ತಂಬ.
ನಂಗೆ ಗೊತ್ತಿಲ್ಲ, ಅಪ್ಪ ತಗೋತಿದ್ದೆ.
ಹೋ
ಅಪ್ಪನ ತಗೊಂಡು ನೋಡ್ತಾ ಇದ್ದೆ.
ನೋಡ ಅಪ್ಪ ಹೆಂಗ್ ಯೂಸ್ ಮಾಡ್ತಿದ್ದ.
दो मिनट रुको, पाँच मिनट रुको, मैं आ रहा हूँ।
ಆಕ್ಚುಲಿ ಚೆನ್ನಾಗಿತ್ತು.
ಏರ್ಪೋರ್ಟ್ ಎಲ್ಲ ಚೆನ್ನಾಗಿದೆ, ಚಲೋ ಇದ್ದದೆ.
ಜೀನಿಯಸ್ ಇದಕ್ಕೆ ಹಾಕಿದೆ. And okay, I can smell over here. ಇಲ್ಲಿಂದ ಸ್ಮೆಲ್ ಬರುತ್ತೆ. ಆ್ಯಂಡ್ ಇಲ್ಲಿ ಇಂಗ್ರೀಡಿಯೆಂಟ್ ಏನು ಯೂಸ್ ಮಾಡಿದ್ದಾರೆ ಅನ್ನೋದು ಬರುತ್ತೆ. ನನಗೆ ಫ್ಯಾಬುಲಸ್ ತುಂಬ ಇಷ್ಟ ಆಯ್ತು. ಕುಕೀಸ್ ಎಲ್ಲ ಇತ್ತು. It's restaurant, something like that, I guess.
ಇಲ್ಲಿ ಟೀ ಚಲೋ ಸಿಗ್ತದ.
ಈ ಚಾಕ್ಲೇಟ್
ಹೌದಾ?
ಅಲ್ಲೊಬ್ರು ಹೇಳಿದ ಪಾಕಿಸ್ತಾನಿಯವರು, ಇಲ್ಲಿ ಟೀ ಚಲೋ ಸಿಗ್ತದೆ.
ಬಿ ಚಾಕ್ಲೇಟ್ ಬಡಿ ಚಾಕ್ಲೇಟ್
ಅವ್ರ ಅಪ್ಪನ ಹತ್ರ ಹೇಳ್ತಾ ಇದ್ದ, ನಾ ಫ್ರೀ ಇದ್ದಿದ್ರೆ ನಾನೇ ಒಂದು ಟೀ ಕುಡಿಸ್ತಿದ್ದೆ ನಿಮ್ಗೆ ಹೇಳಿ.
ಹಾಂ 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 ಹಾಂ
ನಾನು ಫ್ರೀ ಇದ್ದಿದ್ರೆ ನಾನೇ ಒಂದು ಟೀ ಕುಡಿಸ್ತಿದ್ದೆ ನಿಮ್ಗೆ, ನಾವು ಇಂಡಿಯಾ ಪಾಕಿಸ್ತಾನ ಫ್ರೆಂಡ್ಸ್ ನಾವು ಅಂತ.
ಹಾಂ ಹಾಂ.
ಚಾಕ್ಲೇಟ್
ಸೊ ಇಲ್ಲಿ ತುಂಬ ಹೊತ್ತು ಓಡಾಡಾಯಿತು ನೋಡಿ. ಇಲ್ಲಿ bedsheet, all those things. ನಾನು ಸ್ವಲ್ಪ ಹೊತ್ತು ಇಲ್ಲಿ ಕೂರೋಣ ಅಂತ ಇಲ್ಲಿ ಸೋಫಾ ಇಟ್ಟಿದ್ದಾರೆ. So we'll take a bit rest here. Okay, ಇದ್ರ ಮೇಲೆ ಕೂರಂಗಿಲ್ಲ ಅಂತ ಬರೆದಿದ್ದಾರೆ. So we can't sit here. ಕೂರುವಂಗಿಲ್ಲ ಡಾರ್ಶಿ. ಇಲ್ಲಿ ಕೊಟ್ಟಿದ್ದು
ಎಲ್ಲ
ಕೊಟ್ಟಿದ್ದು ಕೂರಂಗಿಲ್ಲ.
Please do not.
ಹಾಂ, ಎಲ್ಲೂ ಕೂತ್ಕೊಂಬಲೇ ಇಲ್ಲ ಮಾರೈತಿ.
ಮಾರ ಆಸೆ ಆಗ್ತದೆ ಕುತ್ಕೊಬಳೆ.
ಎಲ್ಲೂ ಕುತ್ಕೊಂಡ್ಲೇ ಜಾಗ ಇಲ್ಲ, ಇಲ್ಲಿ ಬರೀ ನಿಂತ್ಕೊಂಡಿದ್ದೆ ಎಲ್ಲ ಕಡೆ.
ಇಲ್ಲಿ ಕುತ್ಕೊಬಲಕ್ಕ.
ಅಲ್ಲಿ ಎಲ್ಲೂ ಕೂರುವಂಗಿಲ್ಲ, ಅಲ್ಲೇ ಬರ್ದಿಟ್ಟು. ಓಕೆ, ಇಲ್ಲಿ ಬ್ಯಾಗ್ಸ್ ಎಲ್ಲ ಇದ್ದಮ್ಮ.
ಅಮ್ಮ, ನನ್ ಕಾಲ್ ನೋವುತುಂಟು.
ಎಂತ ಕ್ಯಾಮರಾ ಇದೆ?
ಕ್ಯಾಮ್ರಾನಾ? ಇಲ್ಲ ಇಲ್ಲ ಇಲ್ಲ, ಕ್ಯಾಮ್ರಾ ಅಲ್ಲ. ಈ ಡ್ರಿಂಕ್ಸ್ ಬಾಟ್ಲೆಲ್ಲ ಇರ್ತಲ್ಲ ಕೆಲವೊಬ್ಬರು, ಲೈಕ್ ಅದೇ ಥರ ಸ್ಟೈಲಿಶ್ ಟೈಪ್. ಇದು ಹಂಗಿದೆ,
ಖಾಲಿ ಬಾಟ್ಲು, ಖಾಲಿ ಬಾಟ್ಲು,
ಹೇ, ಇದು ನೀರಿದ್ದು.
ಇದು ಹಂಗಿದೆ.
ಖಾಲಿ ಬಾಟ್ಲು, ಖಾಲಿ.
ನೀರಿದಲ್ಲ, ಅದಕ್ಕೆ ಯೂಸ್ ಮಾಡಿ ಸ್ಟೈಲಿಶ್ ಬಾಟಲ್ಸ್.
ಅಲ್ಲೇ ಇಟ್ಬಿಡು.
ನಾನು ನೀರು ಇಟ್ಕೊಂಡ್ ಕುಡ್ಬೇಕು.
ಬಾ ಹೋಪ.
ಹೇ.
ನೋಡ್ತಿದ್ದೆ.
ಅಕ್ಕ, ಗಮ್ಮಿ ಬೇರಿಗೆ ಅಂತ ಕಾಕಿಟ್ಟಿದ್ವಿ. ಗಮ್ಮಿ ಬೇರ್ದು.
ಗಮ್ಮಿ ಬೇರ್. ವಾವ್.
ಸೀರಿಯಸ್ಲಿ, ನಾನು ಇಯರಿಂಗ್ಸ್ ತಗೊಂಡು ತಿನ್ಬಿಡ್ಲಕ್ಕು.
ಒಳಗಡೆ ಬುಕ್ ಸ್ಟೋರ್ ಥರ. So I think for some time time ಪಾಸಿಗೆ ಇನ್ನು ಸ್ವಲ್ಪ ಹೊತ್ತು ಬುಕ್ಸ್ ಏನಾದ್ರು ಓದ್ಬೋದು. Let us read some philosophy, I guess. ನೋಡ್ತೀನಿ ಒಂದ್ಸತಿ ಯಾವ ಯಾವ ಬುಕ್ಸ್ ಇದೆ ಅಂತ. Then we can just read for some time, because ಇನ್ನೂ ಒನ್ ಅವರ್ ಇದೆ ನಮಗೆ. ಆ್ಯಂಡ್ ಸ್ವಲ್ಪ ಸುಸ್ತಾಗ್ಬಿಟ್ಟಿದ್ದೀವಿ ನಾವು ಕೂಡ.
ಸ್ಪೈಸೀಸ್. ಇಲ್ಲಿ ನೋಡಿ, ಎಲ್ಲ ಇದ್ರದ್ದು ಬುಕ್ ಇದ್ದು.
ಅಲ್ಲ, ನೆಲ್ಸನ್ ಮಂಡೇಲ ಬುಕ್ ಇದು. ಒಳಗೆ ರ್ಯಾಪರ್ ಹಾಕಿಕ್ಕಿದೆ, ಓದಲ್ಲ ಆಗ್ತಿಲ್ಲ. ದೊಡ್ಡ ಬುಕ್. ಓ, ಇಲ್ಲೇ ರ್ಯಾಪ್ ಹಾಕಿದ್ರೆ.
ಈ ಬುಕ್ಸ್ ನಿನ್ನ ಹತ್ರ ಇದ್ದ?
ಇಲ್ಲ.
ಹಿಂಗೆ ಇದ್ದದ್ದು ಯಾರ ಹತ್ರ ನೋಡಿದ್ದೆ?
ನನ್ನ ಹತ್ರನೇ ಹಿಂಗಿತ್ತು ಟೈಪ್ ಬುಕ್ ಇದು, ಬಟ್ ಬೇರೆದು.
ಶ್ರೀಧರ್ಮ ಕೊಟ್ಟ.
ಶ್ರೀಧರ್ ಕೊಟ್ಟದ್ದು ಬೇರೆ ಥರದ್ದು. ಹಾಂ,
ಎಲ್ಲ ಇದ್ರದ್ದು.
ಓಕೆ.
ಒಂದು ಸ್ವಲ್ಪ ಬುಕ್ಸ್ ಓದ್ಲಕ್ಕೋಮ.
ಕೂತ್ಕೊಂಬಂಗೆ ನೀನೇನು ಚೇರೇ ಇಲ್ಲೇನು?
ಬೇಡ, fiction books are the best. ಹಾಂ, ಯಾವ್ದಾದ್ರು ಒಂದು ಬುಕ್ ತಗೊಳ್ಳ ನೋಡ್ತಿದ್ದೆ. ರಾಶಿ ಮಸ್ತ್ ಮಸ್ತ್ ಇದು book. Think it's like some it ಸ್ವಲ್ಪ ಇಂಟ್ರೆಸ್ಟಿಂಗ್ ಇದ್ದು ಅನಿಸ್ತು ನೋಡು. ನಾ ಕತೆ ಓದ್ ನಿಂಗೆ ಹೇಳಕ್ಕೋ ಹರ್ಷ.
ಹಾ.
ಸ್ಟಾರ್ಟ್ ಮಾಡ್ಕೊಳ್ಳ ಒಂದು ನಾವೆಲ್.
ಡಿಸ್ನಿ ಅನಿಮೇಟೆಡ್ ಕ್ಲಾಸಿಕ್ಸ್.
ಅದು ಹರ್ಷಿಗೆ ಇಷ್ಟ.
ಅಲ್ಲಿ ಇದ್ರಾಗ ಕಣ್ಣು ಹಾಕವು.
ಓ, ನೀನೇ ಮಾಡ್ಕೊಂಡ್ಯಾ?
ತಡಿ, ಹಾಲು ಕೊಡ್ತೇನೆ ಸಪ್ರೇಟಾಗಿ.
ನೀನೇ ಮಾಡ್ಕೊಂಡೆ.
ಚಲೋ ಇಲ್ಲಿ ಇದು ನೋಡು, ಇದು ವರ್ಷ ಹುಟ್ಟು ಹಿಂಗೆ ಕೊಡ್ತಾ.
ಹೆಂಗ್ ಮಸ್ತ್. ಹ್ಮ್
ಇದು ಚಾಕಣ್ಣು ಇದು ನೋಡಿದೆ.
ಸರಿ ತೋರಿಸು, ತೆಗೆ ತೋರಿಸು.
ಇದು ಇದು ಇನ್ನೊಂದು ಗ್ಲಾಸ್ ಕೊಡೋದು ಹೇಳಂತೆ.
ಡಿಕಾಕ್ಷನ್ ಇದು, ಟೀ ಡಿಕಾಕ್ಷನ್.
ಇದು ಹಾಲು ಹಾಕೊಂಡು ಚಲೋ, ಇನ್ನೊಂದು ಗ್ಲಾಸ್ ಕೊಡೋದು ಹೇಳ್ತೀವಿ ಮತ್ತೆ.
ಅದು ಹರೀಸ್ ಕಮ್ಲ ಹರೀಸ್ ಸೊಪ್ಪಿದು.
ನಾವಿಲ್ಲಿ ಫ್ಲೇವರ್ಸ್ ಆಫ್ ಇಂಡಿಯಾಗೆ ಬಂದಿದ್ದೀವಿ ಊಟ ಮಾಡೋದಕ್ಕೆ ಅಂತ. ಇವಾಗ ಕರೆಂಟ್ಲಿ ಸೆವೆನ್ ಓ ಕ್ಲಾಕ್ ಆಗಿದೆ. ಬೇಗ ಇಲ್ಲೆಲ್ಲ ಕ್ಲೋಸ್ ಮಾಡಿಬಿಡ್ತಾರೆ. ಸೊ ಇವತ್ತು ಆಚೆನೇ ಊಟ ಮಾಡ್ಕೊಂಡು ಬೇಗ ರೂಮಿಗೆ ಹೋಗಬೇಕು.
ವಾಶ್ರೂಮ್
ಸೆವೆನ್ಗೆ ನಾವು ಸೆವೆನ್ ಥರ್ಟಿ ಮೇ ಊಟ ಮಾಡ್ತಾಯಿದ್ದೀವಿ.
ಜಾಗ ಹಿಡ್ಕೊಳ್ಳಿ, ವಾಶ್ರೂಮ್.
ಇದು ನಮ್ಮ ನೈಟ್ ಊಟ ಇದು. ಆದರೆ ಇವಾಗ ಈವ್ನಿಂಗ್ ಆಗಿದೆ, ಈವ್ನಿಂಗೇ ಮಾಡ್ತಾಯಿದ್ದೀವಿ.
ನೈಟ್ ಆಗಿದೆ ಈಗ. ಇಲ್ಲಿ ನೋಡಿದ್ರೆ ಬೇಗ ಕತ್ಲೆನೇ ಆಗ್ತದೆ.
ಇಲ್ಲಿಗೆ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಹಾಗೆ ಒಂದು ಲೈಕ್ ಮಾಡಿ. ಬಾಯ್ ಬಾಯ್.